ಬಂಧುಗಳೇ, triple eight creations YouTube ಚಾನಲ್ಗೆ ಸ್ವಾಗತ. ಒಂದ್ ಕಾಲದಲ್ಲಿ ಸ್ಟಾರ್ ನಟರ ಅಭಿಮಾನಿಗಳ ನಡುವೆ ಭಾರಿ ಕಿರಿಕ್ ನಡೆದಿತ್ತು. ಇದು ಕೆಲವೊಮ್ಮೆ ಕೈ ಕೈ ಮಿಲಾಸುವ ಹಂತಕ್ಕೆ ಹೋಗುತ್ತಿತ್ತು. ಆದರೆ ಈಗ ಇಂತಹ ಕಿರಿಕ್ ಸೋಷಿಯಲ್ ಮೀಡಿಯಾಗಳಿಗೆ ಗಿಫ್ಟ್ ಆಗಿದೆ. ಟ್ವಿಟರ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ನಲ್ಲಿ ಪರಸ್ಪರ ಗಲಭೆಗಳು ನಡೆಯುತ್ತಲೇ ಇರುತ್ತವೆ. ಇದ್ದಕ್ಕಿದ್ದಂತೆ ಟ್ವಿಟರ್ನಲ್ಲಿ ದರ್ಶನ್ ಫ್ಯಾನ್ಸ್ ಹಾಗೂ ತೆಲುಗು ನಟಿಗರ ನಡುವೆ ಕಿತ್ತಾಟ ಶುರುವಾಗಿದೆ. ನಟ ದರ್ಶನ್ ಇತ್ತೀಚೆಗೆ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದರು. ಇದಕ್ಕೆ ಸಂಬಂಧಿಸಿದ ಫೋಟೋ, ವಿಡಿಯೋ ವೈರಲ್ ಆಗಿದೆ. ಈ ಮಧ್ಯೆ ತೆಲುಗು ನಟಿಗರು ಖ್ಯಾತಿ ತೆರೆದಿದ್ದಾರೆ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ದರ್ಶನ್ ಜೈಲಿಗೆ ಹೋಗಿ ಬಂದ ವಿಚಾರ ಪ್ರಸ್ತಾಪಿಸಿ ವ್ಯಂಗ್ಯವಾಗಿ ಮಾತನಾಡಿದ್ದಾರೆ. ಇದು ದರ್ಶನ್ ಅಭಿಮಾನಿಗಳನ್ನು ಕೆರಳಿಸಿದೆ. ತಮ್ಮ ನೆಚ್ಚಿನ ನಟರನ್ನು ಅಭಿಮಾನಿಗಳು ಬಿಟ್ಟುಕೊಳ್ಳುವುದಿಲ್ಲ. ದರ್ಶನ್ ಬಗ್ಗೆ ಏನೇ ಆರೋಪಗಳಿದ್ದರೂ ಅವರ ಪರ ಮಾತಾಡ್ತಾ ಇರ್ತಾರೆ. ಇಂತಹ ಸಮಯದಲ್ಲಿ ನೆಚ್ಚಿನ ನಟರನ್ನು troll ಮಾಡಿದವರಿಗೆ ತಿರುಗೇಟು ಕೊಡಲು ಪ್ರಾರಂಭಿಸಿದ್ದಾರೆ. ತೆಲುಗು ನಟರೆಲ್ಲ ನಮ್ಮ ಬಾಸ್ ಮುಂದೆ ಏನೇನೂ ಅಲ್ಲ ಎಂಬ troll ಮಾಡಲು ಆರಂಭಿಸಿದ್ದಾರೆ. ಇದು ಕೆಟ್ಟ ಸ್ವರೂಪ ಪಡೆದುಕೊಂಡಿದೆ. ಬಹಳ ಕೆಟ್ಟದಾಗಿ ಮೆಮ್ಸ್ ಕ್ರಿಯೇಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡುತ್ತಾರೆ. ಇದ್ದಕ್ಕಿದ್ದಂತೆ ಡಿ ಬಾಸ್ ಎಂಬ ಹ್ಯಾಶ್ ಟ್ಯಾಗ್ ಟ್ರೆಂಡ್ ಆಗ್ತಿದೆ. ನೂರಾರು ಪೋಸ್ಟ್ಗಳು ಹರಿದಾಡುತ್ತಿವೆ. ನಮ್ಮ ನಟನೆ ಗ್ರೇಟ್ ಎಂದು ಬಿಂಬಿಸುವ ಭರದಲ್ಲಿ ಅವರ ವಿರುದ್ಧ ಇವರು, ಇವರ ವಿರುದ್ಧ ಅವರು ಟ್ವೀಟ್ ವಾರ್ ನಡೆಯುತ್ತಲೇ ಇದೆ. ಇದು ಬಹಳ ಕೆಟ್ಟ ಸ್ವರೂಪ ಪಡೆಯುತ್ತಿದೆ. ದರ್ಶನ್ ಅಭಿಮಾನಿಗಳು ಆಪದ್ಬಾಂಧವ ಎಂಬ ಟ್ವಿಟರ್ ಅಕೌಂಟ್ನಲ್ಲಿ ವಿಡಿಯೋ ಶೇರ್ ಆಗಿತ್ತು. ದರ್ಶನ್ ಪತ್ನಿ ಜೊತೆ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಿದ್ದ ವಿಡಿಯೋ ಅದು ಇದ್ದಕ್ಕಿದ್ದಂತೆ ಸಖತ್ ವೈರಲ್ ಆಗಿತ್ತು. ಬಾಸ್ is back ಎಂದು ಅಭಿಮಾನಿಗಳು ಕಾಮೆಂಟ್ ಮಾಡಿದರು. ತೆಲುಗು ನೆಟ್ಟಿಗರು ಇದನ್ನು ನೋಡಿ ಹೀಯಾಳಿಸಿದರು. ಇದು ದರ್ಶನ್ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿ ಈ troll ವಾರ್ ಶುರುವಾಗಿದೆ ನೋಡಿ. ಏಟಿಗೆ ಎದುರೇಟು ಎಂಬಂತೆ ಪರಸ್ಪರ ಟ್ವಿಟರ್ನಲ್ಲೇ ಕೆಣಕಿದ್ದಾರೆ. ಆ ಕಿಡಿ ಮತ್ತಷ್ಟು ಹೆಚ್ಚಾಗಿದೆ. ಇದೆಲ್ಲರ ನಡುವೆ ಆ ವಿಡಿಯೋ ಟೂ ಮಿಲಿಯನ್ ವ್ಯೂಸ್ ಸಾಧಿಸಿ ವೈರಲ್ ಆಗಿದೆ. ಅಂದ ಹಾಗೆ ಯಾವುದು ಕೂಡ ಅತಿಯಾಗಬಾರದು, ಅಂಧಾಭಿಮಾನ ಕೂಡ ಸರಿಯಲ್ಲ. ಇದು ಮುಂದೆ ನಾನಾ ಅರ್ಥಗಳಿಗೆ ಕಾರಣವಾಗಬಹುದು. ಇದೀಗ ಜಾಮೀನಿನ ಮೇಲೆ ಹೊರಬಂದಿದ್ದಾರೆ. ಜೊತೆಗೆ ತಮ್ಮ ಫ್ಯಾಮಿಲಿ ಜೊತೆಗೆ ಸಮಯ ಕಳೆಯುತ್ತಿದ್ದು, ಈ ನಡುವೆ ತೆಲುಗು ಸಿನಿಮಾ ಅಭಿಮಾನಿಗಳು ದರ್ಶನ್ ಅವರನ್ನು ದೊಡ್ಡ ಮಟ್ಟದಲ್ಲಿ troll ಮಾಡಲು ಮುಂದಾಗಿದ್ದಾರೆ. ಹೌದು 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 ಸ್ನೇಹಿತರೆ, ಸಾಮಾನ್ಯವಾಗಿ ಫ್ಯಾನ್ಸ್ ವಾರ್ ಇತ್ತೀಚಿನ ದಿನಗಳಲ್ಲಿ ಕಡಿಮೆಯಾಗಿತ್ತು. ಇದಕ್ಕೆ ನಟರೇ ಫುಲ್ ಸ್ಟಾಪ್ ಹಾಕುತ್ತಿದ್ದರು. ಆದರೆ ಈಗ ದರ್ಶನ್ ವಿಚಾರ ರಾಜ್ಯದ ಹೊರಗಡೆ ಹೋಗಿ troll ಆಗಿದೆ. ಫ್ಯಾನ್ಸ್ಗಳು ಮಾಡಿದ ಕಿಡಿಗೇಡಿತನಕ್ಕೆ ನಟರು ಈಗ ಬಲಿಯಾಗುತ್ತಿದ್ದಾರೆ. D. Boss Darshan ಅವರಿಗೆ ಸಾಕಷ್ಟು ಅಭಿಮಾನಿಗಳು ಇದ್ದಾರೆ ಅನ್ನೋದು ಎಲ್ಲರಿಗೂ ತಿಳಿದ ವಿಚಾರ. ಅದರಲ್ಲಿಯೂ ದರ್ಶನ್ ಜೈಲಿನಲ್ಲಿ ಇದ್ದಾಗ, ಹೊರಬಂದಾಗ ಅಥವಾ ಅವರ ಸಿನಿಮಾ ರಿಲೀಸ್ ಆದಾಗ ದರ್ಶನ್ ತಾಕತ್ತು ಏನು ಎಂದು ತಿಳಿಯುತ್ತದೆ. ಇದು ಅವರ ಸಿನಿ ಜರ್ನಿಯ ವಿಚಾರ.
ಆದರೆ ವೈಯಕ್ತಿಕ ವಿಚಾರಕ್ಕೆ ಬಂದರೆ ದರ್ಶನ್ ಕೊಲೆ ಆರೋಪಿ. ಇದೇ ವಿಚಾರವನ್ನು ಮುಂದಿಟ್ಟುಕೊಂಡು ತೆಲುಗು ನೆಟ್ಟಿಗರು ಹ್ಯಾಶ್ ಟ್ಯಾಗ್ ಬಳಕೆ ಮಾಡಿಕೊಂಡು ದರ್ಶನ್ ಹಾಗೂ ದರ್ಶನ್ ಅಭಿಮಾನಿಗಳನ್ನು ಕೆಣಕಿದ್ದಾರೆ ನೋಡಿ. ಇನ್ನೊಂದು ಕಡೆ ಪವನ್ ಕಲ್ಯಾಣ್ ಅಭಿಮಾನಿಯೊಬ್ಬ ದರ್ಶನ್ ಅವರನ್ನು ಆರೋಪಿಯಂತೆ ಹಾಗೂ ಪವನ್ ಕಲ್ಯಾಣ್ ಅವರನ್ನು ಪೊಲೀಸರಂತೆ ಚಿತ್ರಿಸಿ ಫೋಟೋ ವೈರಲ್ ಮಾಡಿದ್ದ. ಇದಕ್ಕೆ ಸಿಡಿದೆದ್ದ ದರ್ಶನ್ ಅಭಿಮಾನಿಗಳು ಪವನ್ ಕಲ್ಯಾಣ್ ಅವರನ್ನು troll ಮಾಡಿದರು. ಆದರೆ ಈಗ ತೆಲುಗು ಪವನ್ ಕಲ್ಯಾಣ್ ಅಭಿಮಾನಿಗಳು ಎಂಬ ಹ್ಯಾಶ್ ಟ್ಯಾಗ್ಗಳಲ್ಲಿ ಲಕ್ಷಕ್ಕೂ ಅಧಿಕ ಪೋಸ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ತೆಲುಗು ಹಾಗೂ ತಮಿಳು ಸಿನಿಮಾ ನಟರ ಸಾಕಷ್ಟು ಕ್ಲಿಪ್ಗಳನ್ನು ಬಳಕೆ ಮಾಡಿಕೊಂಡು ದರ್ಶನ್ ಅವರನ್ನು troll ಮಾಡಲಾಗಿದೆ. ಈ troll ಯಾವ ಮಟ್ಟಕ್ಕೆ ಇದೆ ಎಂದರೆ ಕೆಲವೇ ಕ್ಷಣಗಳಲ್ಲಿ ಟ್ರೆಂಡ್ ಆಗಿದೆ. ಅಷ್ಟೇ ಅಲ್ಲದೆ ಅವರ ಹೇರ್ ಸ್ಟೈಲ್ ಹಾಗೂ ಇನ್ನಿತರ ವೈಯಕ್ತಿಕ ಜೀವನದ ಬಗ್ಗೆಯೂ troll ಮಾಡಿದ್ದಾರೆ. ಉದ್ದೇಶಪೂರ್ವಕವಾಗಿ ಟ್ರೆಂಡ್ ಮಾಡಲು ಮುಂದಾದ ನೆಟ್ಟಿಗರು ಇನ್ನು ತೆಲುಗು ನೆಟ್ಟಿಗರು ಉದ್ದೇಶಪೂರ್ವಕವಾಗಿ ದರ್ಶನ್ ಅವರನ್ನು ಹೀಯಾಳಿಸುವ ಕೆಲಸ ಮಾಡುತ್ತಿದ್ದಾರೆ. Kfi ಕ್ರಿಮಿನಲ್ ದರ್ಶನ್ ಎಂದು ಮಾಡಲಾದ ಎಲ್ಲ ಪೋಸ್ಟ್ಗಳು ಸಹ ಒಬ್ಬೊಬ್ಬರೇ ಹತ್ತರಿಂದ ನೂರು ಬಾರಿ Kfi ಕ್ರಿಮಿನಲ್ ದರ್ಶನ್ ಎಂದು ಬರೆದು ಕಾಮೆಂಟ್ ಮಾಡಿದ್ದಾರೆ. ಮತ್ತೊಂದು ಕಡೆ ನಟ ದರ್ಶನ್ ಕಂಬ್ಯಾಕ್ ಮಾಡುವ ಲೆಕ್ಕಾಚಾರದಲ್ಲಿದ್ದಾರೆ. ಮಿಲನ ಪ್ರಕಾಶ್ ನಿರ್ದೇಶನದ ಡೆವಿಲ್ ಸಿನಿಮಾ ದಸರಾ ವೇಳೆಗೆ ತೆರೆಗೆ ಬರಲಿದೆ. ಈಗಾಗಲೇ ಮಾತಿನ ಭಾಗದ ಚಿತ್ರೀಕರಣ ಮುಕ್ತಾಯವಾಗಿದೆ. ಎರಡು ಹಾಡುಗಳು ಚಿತ್ರೀಕರಣ ಬಾಕಿಯಲ್ಲಿದೆ. ಅದಕ್ಕಾಗಿ ಶೀಘ್ರದಲ್ಲಿ ತಂಡ ವಿದೇಶಕ್ಕೆ ಹೊರಡಲಿದೆ. ಉದಯಪುರದಲ್ಲಿ ಡೆವಿಲ್ ಚಿತ್ರದ ಒಂದು ಶೆಡ್ಯೂಲ್ ಮುಗಿಸಿತ್ತು ಚಿತ್ರತಂಡ. ಇದಕ್ಕೆ ಸಂಬಂಧಿಸಿದ ಮೇಕಿಂಗ್ ವಿಡಿಯೋ ಇತ್ತೀಚೆಗೆ ರಿಲೀಸ್ ಆಗಿ ಸದ್ದು ಮಾಡ್ತಿದೆ. ಬಹಳ ಅದ್ದೂರಿಯಾಗಿ ಸಿನಿಮಾ ತಯಾರು ಮಾಡುತ್ತಿದ್ದಾರೆ. ಚಿತ್ರದಲ್ಲಿ ಬಹಳ ವಿಭಿನ್ನ ಶೇಡ್ಗಳಲ್ಲಿ ಪಾತ್ರದಲ್ಲಿ ನಟ ದರ್ಶನ್ ಅವರು ಮಿಂಚಲಿದ್ದಾರೆ. ಸ್ನೇಹಿತರೆ ಮತ್ತು ನನ್ನೆಲ್ಲ ಬಂಧುಗಳೇ, ಇದು ಈಗಿನ ವರದಿ. ಇದಕ್ಕೆ ನಿಮ್ಮ ಅನಿಸಿಕೆ ಏನು? ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ತ್ರಿಬಲ್ ಏಟ್ ಕ್ರಿಯೇಷನ್ ಯೂಟ್ಯೂಬ್ ಚಾನಲ್ಗೆ SUBSCRIBE ಆಗಿಲ್ಲ, ದಯವಿಟ್ಟು ಈ ಕೂಡಲೇ SUBSCRIBE ಆಗಿ ಸಪೋರ್ಟ್ ಮಾಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.